ಆ, ಲಕ್ಷ್ಮಿ ಲಕ್ಷ್ಮಿ ಎಲ್ಲದಿ ಬಾಲೆ ಹರ್ಬಿಟ್ಟಿ, ಜಲ್ದಿ ಬಾ, ಹೊರ ಬಾ. ಎಲ್ಲದಿದಿ? ಒಳ ಸೇರ್ಕೊಂಡು ಏನ್ ಮಾಡಕತ್ತೀಯ? ಬಾರ್ಲೆ ನೀನ ನೀನ ಇಲ್ಲಿ ನೋಡ್ಬಾಲೆ, ನಿನ್ ಗಂಡ ನೋಡ್ಬಾಲೆ ಇಲ್ಲಿ. ಯಾಕ್ರಿ ಅತ್ತೀರ, ಏನಾತ್ರಿ? ಏ, ನನ್ನೇ ನೋಡ್ತೀರಿ? ಅಲ್ಲಿ ನೋಡಲೆ, ನಿನ್ ಗಂಡ ನೋಡಲೆ, ಅಲ್ಲಿ ನೋಡಲೆ, ಏನಾಗೈತೆ ನೋಡ್ಲಿ ಅತ್ತಗ, ಹಂಗೆ ಮಾಡಕತ್ತ ನೋಡಲೆ ಅತ್ತಗ. ಅಯ್ಯೋ, ಏನಾತ್ರಿ ನಿಮಗ? ಹಿಂಗ್ ಯಾಕೆ ಮಾಡಕತ್ತೀರಿ? ಹುಚ್ಚಿಗೆ ಚಿಡಿತೇನ್ರಿ ನಿಮಗ? ಹ್ಮ್, ಏನಾತ್ರಿ? ಅಲ್ಲ, ಹಿಂಗೆ ಕಾಲ್ ಮ್ಯಾಕ್ ಮಾಡ್ಕೊಂತಲಿ ಕೆಳಕ್ ಮಾಡ್ಕೊಂಡ್ ನಿಂತೀರಿ. ಅದು ರೋಡ್ನಾಗ ಹೋಗ ಬರೋ ದಾರ್ಯಾಗ ಯಾರ ಮಂದಿ ನೋಡಿದ್ರೆ ಗೌರಿ ಏನಾತಂತಾರ. ಎದಳ್ರಿ ಮ್ಯಾಕ್ ಎದಳ್ರಿ, ಏನಾತ? ಎದಳ್ರಿ ಎದಳ್ರಿ.
ಏ ಲಕ್ಷ್ಮಿ, ಏನಾಗಿಲ್ಲ, ಅಳಕ್ ಹೋಗ್ಬೇಡ ನೀನ. ಅಲ್ಲ, ನನಗ ಆ ಎಲ್ಲರೂ ಪೆದ್ದು ಪೆದ್ದು ಗೌಡ ಪೆದ್ದು ಗೌಡ ಅಂತಾರಲ್ಲ, ಅದಕ್ಕ ಅದೇನ ಕಾಲ್ ಮ್ಯಾಕ್ ಮಾಡಿ ತಲಿ ಕೆಳಗೆ ಮಾಡಿದ್ರ ಆ ಓಟು ರಕ್ತ ನೆತ್ತಿಗೆ ಹರಿದ್ ಬಂದು ಆ, ಈ ಪೆದ್ದತನ ಹೋಗುತ್ತಂತ, ಚುರುಕ್ ಚುರುಕಾಕರಂತ. ಅದಕ್ಕ ಹಿಂಗ ನಿಂತೀನಿ. ಏನಾಗಿಲ್ಲ, ನನ್ಗೇನಾಗಿಲ್ಲ.
ಅಯ್ಯ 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 ಅಯ್ಯೋ, ನನ್ನ ಹಣೆ ಬಾರ ತಂದು. ಅಲ್ಲ, ಈ ಪೆದ್ದತನ ಮಾಡೋದಲ್ದನ ಮತ್ತೆ ಶಾಣೆ ಆಗ್ಬೇಕಂತ ನಿಂಗ್ ಮಾಡಕತ್ತೀಯೇನು? ನೀನ್ ಏನ್ ಮಾಡ್ರಿ ಶಾಣೆ ಆಗಲ್ಲ ನೀನು. ನೀನ್ ಹಿಂಗ ನೀನ ಹಿಂಗ ನೀನ. ನೋಡ್ರಿ ನೋಡ್ರಿ ಅತ್ತೀರ, ನೋಡ್ರಿ ನಿಮ್ ಮಗ ಮಾಡ ಅವಾಂತರ ನೋಡ್ರಿ. ಏನ ಅವಳು ಬೇಕಂತ? ಯಾವೇಕಂತ? ಅಲ್ಲ, ಯಾವಾಗ ಬೇಕಂತ ಈ ತಿಂಗ ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ ನಿಂತಾನ. ಅಲ್ಲ, ಯಾವಾಕಿರ ಬೇಕಂತ ನಟ್ಟ ಸೀದಾ ಕೇಳ್ಬೇಕು. ಅಲ್ಲ, ನೀನ್ ಅದಿಯಲ್ಲ ಹೆಂಡ್ತಿ, ಮತ್ತೆ ಯಾಕೆ ಯಾವಾಕಿ ಬೇಕಂತ? ಅಯ್ಯೋ ಅಯ್ಯೋ ನೋನ. ಅಲ್ಲ, ಒಬ್ಬಕ್ಕೆ ಸಾವಲ್ತಾನ, ಇನ್ನ ಬೇಕು ಬೇಕಂತಂದು. ಆ, ಅಲ್ಲ, ಎಲ್ಲರೂ ಕಾಲ್ ತಿಕ್ಕಿ ಕೈ ತಿಕ್ಕಿ ಉಳ್ಳಾಡಿ ಅಳ್ತಾರ. ಈತನ ತಲೆ ಕೆಳಕ ಕಾಲ್ ಮ್ಯಾಕ್ ನಿಂತ ಅಳ್ತಾನ. ಯಾವಾಗ ಬೇಕಂತ ಯವ್ವ ಈ ವಯಸ್ಸಿಗೆ ಇತ್ತಗ? ಕೇಳಲೆ, ಯಾವಾಗ ಬೇಕಂತ ಕೇಳಿಕ್ಕಿ ಬೇಸ್ ಚಂದ ಕೇಳಿ ಇತ್ತನ. ಅಯ್ಯೋ ನನ್ನ ಹಣೆ ಬಾರ ಯವ್ವ. ಅತ್ತಿ ಎಂತ ಅತ್ತಿ ಕೂಡಿದೆ ಯವ್ವ, ಎಂತ ಮಗನ್ ಹಡ್ಕೊಟ್ಟೆ ಯವ್ವ. ಅಂತ ಅತ್ತಿ ಕೈಯ ಸಾಯ್ಲೋ ಏನ್ ಇಂಥ ಮಗನ್ ಕೈಯ ಸಾಯ್ಲೋ? ಈ ಅತ್ತಿ ಮಗನ್ ಕೈಯಾಗ ನಾನು ಹೇಗ್ಲಾರೆ ಯವ್ವ? ನಾನು ಎತ್ತಗರ ಓಡಿಕೇನೆ. ಅದು ನೋಡ್ರ ಬುದ್ಧಿಗೇಡಿ ಬುದ್ಧಿ ಬರ್ಲಿ ಅಂತಂದು ಅದು ತಲೆ ಕೆಳಕ ಕಾಲ್ ಮಾಡಿ ನಿಂತ್ರೆ, ಇದು ಬುದ್ಧಿ ಕಳ್ಕೊಂಡು ಗೇಡಿ ಯಾವಕ್ಕಿ ಬೇಕಾಗೈತೆ ಅಂತಂದು ಹೇಳ್ತೈತಲ್ಲ ಯವ್ವ. ಗುಡದಂಗ್ ನಾನು ಅದೀನಿ, ಬಂಗಾರದಂಗ್ ನಾನು ಅದೀನಿ, ಮತ್ತೆ ನನ್ನ ಗಂಡ ಇಲ್ಲದಿಲ್ಲದ ಐಡಿಯಾ ಹೇಳ್ಕೊಡ್ತಾಳಲ್ಲ ಯವ್ವ ನಮ್ಮ ಅತ್ತಿ. ಏ ಅತ್ತಿ, ಏ ನಿನ್ನ ನಿನ್ನ ಮಾರೆ ಮದ್ದರಲ್ಲಿ ನಿನ್ನ ನಿನ್ನ ಮಾರಿ ಬೆಂಕಿ ಹಚ್ಚಲಿ. ನಾನು ಒಬ್ಬಕ್ಕೆ ಸಾಲಲ್ ತಂದು ಇನ್ನಬೇಕಿಂತ ಕೊಂಟಿಯೇನ? ನಿನಗೆ ನರಕಲಿ ಮಾಡಿದ್ ನಾನು? ಏ ನಿನ್ನ ನಿನ್ನ ಅಯ್ಯಯ್ಯವ್ವ, ಇದೇನ ಯವ್ವ? ಆತ್ ನೋಡ, ತಲೆ ಕೆಳಗ ಕಾಲ್ ಮಾಡಿ ನಿಂತನ. ನನ್ ಸೊಸಿ ನೋಡ್ರ ಅಳಕತ್ತಾಳ. ಅಂದ್ರೆ ಈತ ಏನ ಏನ ಮಾಡ್ಯಾನ ಗದ್ಲನ, ಯಾವಕಿಗೆ ಏನ ಮಾಡ್ಯಾನ? ಅಯ್ಯೋ, ಆ ತಪ್ಪಿ ಶಿಕ್ಷೆ ಅನ್ಭವಿಸಕತ್ತಾನ ಅನ್ಸುತ್ತ ನನ್ನ ನನ್ ಸೊಸಿ ನೋಡ ಯವ್ವ. ಅಳತೈತೆ ಯವ್ವ, ನನ್ ಸೊಸಿ ನೋಡ ಹೇಳಕತ್ತೈತೆ ಪಾಪ. ಓಲ್ ಬಿಡ ಲಕ್ಷ್ಮಿ, ಏನ ತಪ್ಪು ಮಾಡ್ಯಾನ ಏನ ಗೊತ್ತಿಲ್ಲ, ಅದಕ್ಕೆ ಶಿಕ್ಷೆ ಅನ್ಭವಿಸಕತ್ತನಲ್ಲ ತನ್ನಷ್ಟಕ್ಕೆ ತಾನ. ತಲೆ ಕೆಳಕ ಕಾಲ್ ಮಾಡಿ ನಿಂತು ತಾನ ಪಾಪ ನೋಡ ಯವ್ವ. ಅಳ್ಳತ್ತಿ ಕಲ್ಸುತ್ತವು ಹೆಂಗ್ ಅನ್ಭವಿಸತೈತೆ ಯವ್ವ ನನ್ನ ಮಗ ಪಾಪ. ಹೋಲ್ ಬಿಡ ಅಂತ ಹೇಳ ರಮೇಶಿ ಆಗಿದ್ದಾಗ ಹೋತು, ಇನ್ಮ್ಯಾಗ ಹಂಗ್ ಮಾಡ್ಬೇಡ ಅಂತ ಒಳಗ್ ಕರ್ಕೊಂಡ್ ನಡಿಯ ಯವ್ವ.
ಏ ಯವ್ವ, ಅದಕ್ಕಲ್ವೇ ನನಗ ಬುದ್ಧಿ ಬುದ್ಧಿ ಇಲ್ಲಲ್ಲ, ಬುದ್ಧಿ ಬರ್ಲಿ ಅಂತಂದು ಹಿಂಗ್ ಮಾಡೀನಿ. ಈ ಯಾರು ಬೇರೆ ಯಾರು ಬೇಡವ ನನಗ, ನನ್ ಏನ್ ಬೇಕೇ ಸಾಕು. ನಾನು ಹಂಗೆಲ್ಲ ಬೇರೆ ಆ ಚೇ ಚೇ ತು ತು ಅಂತ ಕೆಲಸ ಎಲ್ಲ ಮಾಡತ್ತಿಲ್ಲ ನಾನು.
ಏನಯ್ಯಪ್ಪ, ಈಕಿ ಬೇಡ ಬೇಡ, ಬೇರೆ ಬೇಕಾ ನಿಂಗ? ಬೇರೆ ತರ ಬೇಕಾ? ಅಲ್ಲಿವರೆಗೂ ನೀನೇ ನೆಟ್ಟ ನಿಲ್ಲಂಗಿಲ್ಲ ಹಂಗಿದ್ರೆ. ಅಯ್ಯಯ್ಯಯ್ಯವ್ವ, ಇದೇನ್ ಕತಿ ಬಂತ ಯವ್ವ. ಯವ್ವ ಲಕ್ಷ್ಮಿ, ನನ್ ಕಾಲ್ ಹಿಡಿತೀನವ್ವ. ಅದ್ಯಾರಂತನ್ ಬೇರೆ ಯಾವಕ್ಕೆ ಅಂತ ಕರ್ಕೊಂಡ್ರೆ ಬಾರ ಯವ್ವ. ಈ ವಯಸ್ಸಿನಾಗ ನನ್ನ ಮಗನ ಈ ಅವತಾರದ ನೋಡಕ್ಕಾಗಲ್ಲ ಯವ್ವ.
ಹಿಂಗಾದ್ರೆ ಇದು ಬಗಂಗಲ್ಲ, ಹಿಂಗಾದ್ರೆ ಇದು ಆಗಂಗಲ್ಲ. ರೀ ಎದ್ದು ನಿಂದಿರ್ತೀರ ಇಲ್ಲ? ಅಕ್ಕಿ ನಿಮ್ಮ ನೋಡಿದ್ರ ಬೇರೆ ಬೇರೆ ಏನೇನು ಅನ್ನತ್ತಾಳ, ಅದನ್ನ ಮಾತ್ರ ನಾನು ಕಿವಿಲಿ ಕೇಳಕ್ಕಾಗಿಲ್ಲ. ಈಗ ನೀವು ಎದ್ದು ನೆಟ್ಟು ನಿಂತ್ರಿ ಚಲೋ ಆತ, ಇಲ್ಲ ಅಂದ್ರೆ ಹಿಂಗ ಹಗ್ಗ ತಗೊಂಬಂದ ಅಲ್ಲೇ ಮ್ಯಾಲ ಇದಕ್ಕ ಸಿಗ ಹಾಕಿ ಈ ಒಂದ್ ಈ ಸ್ವಲ್ಪ ಹೊತ್ತಿಗೆಲ್ಲ ಮತ್ತ ಇಡೀ ಹಗ್ಲಿ ರಾತ್ರಿ ಹಂಗ ತೂಗ್ಬಿಡ್ತೀನಿ. ಮತ್ತ ಎದ್ದಡ್ರಿ, ಎದ್ದಾಟ್ರೆ ಇಲ್ಲಿಗ.
ಹ್ಞೂ ಹ್ಞೂ ಆತಾತು. ಹುಷಪ್ಪ, ಈಗ ಇಷ್ಟು ತನಕ ನಿಂತಿನಲ್ಲ, ನಂಗೆ ಒಂಚೂರು ಬುದ್ಧಿ ಬಂದಿರ್ತೈತಿ ಈಗ. ಈಗ ನಾ ಒಂಚೂರು ಶಾಣೆ ಆಗಿರ್ತೀನಿ ಈಗ ನಾನು.
ಅಯ್ಯ ನಿಮ್ ಬುದ್ಧಿಗೆ ಕಲ್ಲು ಹಚ್ಚಲಿ, ಯಾರು ಹೇಳ್ದಾರ? ಯಾವ ಪುಣ್ಯಾತ್ಮ ನಿಮಗೆ ಹೇಳಿದ್ದೆ ಹಿಂಗಂತಂದ? ಯಾವತ್ತ ಕರ್ಕೊಂಬರ್ರಿ, ಅದನ್ನ ಚಪ್ಪಲಿ ಹರಿಯಂಗ್ ಬಿಡ್ತೀನಿ ಅವನ್ನ. ಯಾವತ್ತ ಯಾವತ್ತ ಹೇಳ್ದತ್ತ?
ಏ ಯಾವತ್ತಲ್ಲ, ಇವತ್ತು ಮುಂಜಾನೆಗ ಟಿವ್ಯಾಗ ಅದು ಯೋಗ ಮಾಡ್ತಾರಲ್ಲ, ಈ ಯೋಗದ್ರಾಗ ಹಿಂಗ್ ಹೇಳ್ಕೊಟ್ರು, ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ ನಿಂತ್ರ ಬುದ್ಧಿಶಕ್ತಿ ಹೆಚ್ಚಾಗುತ್ತಾ ಅಂತಂದು. ಅವಾಗ ನನಗೆ ಬಂತು, ಓ ನಂದೇ ಎಲ್ಲರೂ ಪೆದ್ದು ಪೆದ್ದು ಅಂತಾರ, ಬುದ್ಧಿ ಇಲ್ಲ ಗೋಡ್ಗಂತಾರಲ್ಲ, ನಾನು ಹಿಂಗ ಮಾಡಿದ್ರೆ ನನಗೂ ಬುದ್ಧಿ ಬರುತ್ತಾ, ನಾನು ಶೆಣೆ ಆಕಿನ ಅಂತ ನಿಂತೆ. ಆ, ಈಗ ಒಂಚೂರು ಶೆಣೆ ಆಗಿನ್ ತಗೋ ನೋಡು, ಈಗ ಅಲ್ಲೇ ಒಂಚೂರು ಆಗ್ಲೇ ತಲೆಯಾಗ ಬುದ್ಧಿ ಬೆಳೀತ್ ನಂದು.
ಏನ ಬುದ್ಧಿ ಬೆಳೆದ್ ಬಿಡ್ತಾ? ಈಗ ಅಲ್ಲೇ ಒಂದ್ ಸ್ವಲ್ಪ ನಿಂದ ಬುದ್ಧಿ ಬೆಳೆದ್ ಬಿಡ್ತಾನ? ಅದೇನ ಗಿಡ ನನ್ನ ನೀರು ಗೊಬ್ಬರ ಹಾಕತ್ಲೆ ಪುದು ಪುದು ಅಂತಂದ್ ಬೆಳೆಯಕ ಏನಂತಿಕೊಂಡಿ ನೀನ್ ಅದನ್ನ ಮೆದುಳು? ನಿನಗೆ ಹೆಂಗ್ ಗೊತ್ತಾತ ಅದ್ ಹೆಂಗ್ ಬೆಳಿತಂತ ನಿನಗೆ ಹೆಂಗ್ ಗೊತ್ತಾತ?
ಏ, ಇಟ ತನಕ ನಾನು ತಲೆ ಕೆಳಗ ಕಾಲ ನಿಂತಿದ್ದೆಲ್ಲ, ಕಾಲಾಗಿಂದ ಜುಮ್ ಜುಮ್ ಅಂತಂದು ನೆತ್ತಿ ಒಳಗ್ ಜುಮ್ ಜುಮ್ ಅಂದ್ ಕಣ್ಣಾಗೆಲ್ಲ ಕಣ್ಣು ಕೆಂಪಾಗಿ, ಎಲ್ಲೋಡ ಹೆಂಗಾಗ್ಯಾವ ಕಣ್ಣು ಕೆಂಪಗ. ಮತ್ತೆ ಅಲ್ಲನ ಮತ್ತ ಬುದ್ಧಿ ಬೆಳೆದದಕ್ಕ ಕಣ್ಣು ಕೆಂಪಾಗಿರೋದು. ಹಾ, ಅದ್ರದ್ದು ಬುದ್ಧಿಶಕ್ತಿಗೆ ನಾನೀಗ ಹುಷಾರಾಗಿನಿ ಗೊತ್ತನ?
ಹೌದಾ? ಯಪ್ಪ ಆತ್ ಆತ್, ಪುಣ್ಯ ಬರ್ಲಿ ಬುದ್ಧಿ ಬಂದ್ರ. ಲಕ್ಷ್ಮಿ ಏನಂತ ಭೀಮಾಗೇನಂತ? ಓ ಅದಕ್ಕ ಶಕ್ತಿ ತೋರ್ಸಕ ತಲೆ ಕೆಳಗ್ ಕಾಲ್ ಮ್ಯಾಗ್ ಮಾಡ್ಯಾನಂತನ? ಅಲ್ಲ ನನ್ ಮಗ ಯಾವ ಭೀಮ ಅದ? ಊಟದ್ಲಿಂದ ಬರೇ ಒಂದ್ ನಮ್ನಿ ಪೆದ್ದದಂಗ ಆಡ್ಕೊಂತ ಇದ್ನ. ಏನ್ ಈ ಒಮ್ಮಿದ ಮಕ್ಳಿಗೆ ಭೀಮಕ್ಕಿನ ಭೀಮಕ್ಕಿನ ಅಂತಿಂತ ನೋಡು. ಲೇ ಅತ್ತೆ ಚಂದ ಹೇಳು, ತಲೆ ಕೆಳಗ್ ಕಾಲ್ ಮ್ಯಾಗ್ ಮಾಡಿದ್ರೆ ಭೀಮ ಆಗಂಗಲ್ಲ. ಬೇಸಿ ಗರ್ತಾಗರ್ದು ಒಂದ್ ರೊಟ್ಟಿ ಪುಟ್ಟಿ ಕೆರ್ಸಿ ಇದು ತುಂಬಿರ್ತೈತಲ್ಲ ರೊಟ್ಟಿ, ಆ ಬೇಸು ಹಸೆ ಖಾರ ತುಪ್ಪ ಬೆಣ್ಣಿ ಆ ಮೊಳಕೆ ಕಾಳು ಇಂಥವು ತಿನ್ನನ ಅಂದ್ರ ದಪ್ಪಕ್ಕನ. ಅಲ್ಲ ಅತಗ್ ತಿನ್ನಂದ್ರೆ ಏನೋ ನೀ ಮಾಡ್ಕೊಟ್ರೆ ತಿಂತಾನ, ಮಾಡ್ಕೊಡು ಒಟ್ಟು ಚಂದಗಿ. ಒಟ್ಟು ಭೀಮದಂಗ ಅಲ್ಲ ನನ್ ಮಗ, ಪಾಪ ಈ ವಯಸ್ಸಿಗೆ ಭೀಮ ಆಗ್ಬೇಕಂತಂದು ಕನಸ್ ಕಾಣತೈತಿ ನನ್ ಮಗ, ಅದಕ್ ನೋಡಿ ಎಷ್ಟು ಕಷ್ಟ ಪಡಕತೈತಿ, ಮಾಡ್ಕೊಡು. ಹಾ ಭೀಮ ಬಕ ನನ್ ಮಗ, ಅಕ್ಕನ ಅಕ್ಕನ್ ಇದು ಒಂದು ಕಮ್ಮಿ ಇತ್ತು, ಇನ್ನ ಇನ್ನ ಇತ್ತು, ಈಗ ಬೆಣ್ಣೆ ಹಚ್ತೀನಿ ಬೆಣ್ಣೆನ. ಹ್ಮ್ ಈಗ ಇಷ್ಟು ಬುದ್ಧಿಗೆ ಇನ್ನ ಮಾಡಕತ್ತಾನ, ಇನ್ನ ಏನೇನ್ ಮಾಡ್ತಾನ ಬುದ್ಧಿ. ಏ ಪಾಪ ನಾನ್ ಬೆಣ್ಣೆ ಹಚ್ಚಿ ಈತನ ಬುದ್ಧಿ ಇನ್ನೊಂಚೂರು ಗಿಡ ಹಾಕಿ ಗೊಬ್ಬರ ಹಾಕಿ, ಅಲ್ಲ ಅಲ್ಲ ಬೆಣ್ಣೆ ಹಾಕಿ ಆ ತುಪ್ಪ ಹಾಕಿ ಆ ಗಿಡ ಬೆಳೆಸ್ತೀನಿ. ಬುದ್ಧಿ ಗಿಡ ನಾ ಬೆಳೆಸ್ಬೇಕಂತಾನಲ್ಲ ಅದನ್ನ ಬೆಳೆಸ್ತೀನಿ. ನೀನು ಭೀಮ ಭೀಮ ಆಗ್ಬೇಕಂತ ನಿನ್ ಮಗ ಅಂತಂತಿಲ್ಲ, ಭೀಮನಂಗ್ ನೋಡಿ ಅಂತ. ನಮಸ್ಕಾರ ಎಲ್ಲರಿಗೂ. ನನ್ನ ಈ ಲಕ್ಷ್ಮಕ್ಕಂದ ಕತಿಯೊಳಗ ಇವತ್ತು ಹೊಸ ಮತ್ತೊಂದು ಕತೆ ಹಾಕಕತ್ತೇನ್ರಿ. ಇದ್ರೊಳಗೆ ಡೈಲಿ ಎರಡು ವಿಡಿಯೋ ಹಾಕಕತ್ತೀನ್ರಿ. ಒಂದು ದಂಡ ಪಿಂಡಗಳ್ರಿ, ಮತ್ತೆ ಇವತ್ತಿಂದ ನಾನು ಇದು ಒಂದು ಹೊಸದಾದ ಮಾಡಾಕತ್ತೀನ್ರಿ, ಪೆದ್ದು ಗೌಡ ಮುದ್ದು ಲಕ್ಷ್ಮಕ್ಕ ಅಂತಂದು. ನೋಡ್ರಿ ಕಾಮಿಡಿ ಐತೆ, ನಿಮ್ಗೆ ಇಷ್ಟ ಆಗುತ್ತೆ ಹಿಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಗೆ ಈ ಕತೆ ಹೆಂಗ್ ಬರಕತೈತಿ ಅಂತಂದು ನಮ್ಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಬರ್ರಿ ಬರ್ರಿ, ಹೊತ್ತಾತು ಊಟ ಮಾಡ್ಬರ್ರಿ.
ಏ, ನೀ ನಂದೆಲ್ಲ ಇದನ್ನ ಹಾ ಮಾಡ್ಬಿಟ್ಟು ಬಿಡ. ನಾನು ಇನ್ನೊಂದ್ ಸ್ವಲ್ಪ ತೆಗಿತಂದ್ರೆ ಇನ್ನೂ ಬುದ್ಧಿ ಆಕಿತ್ತು ನನಗ, ಜಗ್ಗಷ್ಟು ತಲೆಯಾಗ ಹೊಕ್ಕೊಂತಿತ್ತು. ಏನ್ ಮಾಡ್ಲಿ, ನೀನು ಅರ್ಧಕ್ಕೆ ಬಂದು ಎಬ್ಬಿಸ್ಬಿಟ್ಟಿ ನನ್ನ. ಹೋಲ್ ಬಿಡು, ನಾಳೆ ಅಲ್ಲಿ ಯಾವ್ದಾರ ಒಂದ್ ಮಾವಿನ ಗಿಡಕ್ಕೆ ಹೋಗಿ ಜೊತಾಡ್ತೀನಿ.
ಮಾವಿನ ಗಿಡಕ್ಕೆ ಯಾಕ ಹೋಗ, ನುಗ್ಗಿ ಗಿಡಕ್ಕ. ಆ ನುಗ್ಗಿ ಗಿಡಕ್ಕೆ ಹೋಗಿ ಜೋತಾಡು, ದೆವ್ಗಳು ಜೋತಾಡ್ತಿರ್ತಾವ ನೋಡು, ಅದ್ರ ಜೊತೆಗೆ ನೀನು ಜೋತಾಡು. ಆ ಅದು ಕರುಣೆ ಬಂದು ನಿನ್ ತಲೆ ಕೊಟ್ಟು ಹಂದಿಲ್ಲದಿನಾರ ಇಲ್ಲ ಅಂದ್ರೆ ಸಗಣಿನಾರ ತುಂಬ್ಲೋಟ್, ಅವಾಗ ನಿನ್ನ ಬುದ್ಧಿ ಬರ್ತದ ನೋಡ್ತೀನಿ.
ಏ ಹಂದಿ ಲದ್ದಿ ಪದ್ದಿ ಅಂತ ಅನ್ಬೇಡ, ಅಸಹ್ಯ ಮಾಡ್ಬೇಡ ನನಗ. ಹಾ, ನನಗ ಬುದ್ಧಿ ಶಕ್ತಿ ಬುದ್ಧಿ ಶಕ್ತಿ ಕೊಡ್ತೈತಿ ದೆವ್ವ ಹಂಗಂತ ನಾನು ಒಟ್ಟು ಬುದ್ಧಿನಾರ ಬರುತ್ತೆ ನನಗ. ಎಲ್ಲ ಬರೀ ಬರೇ ಅಭಿಷೇಕ್ನ ಮಾತಾಡ್ತೀವ ನೀನಂತ. ಹೋಲ್ ಬಿಡು, ನನ್ಗೆ ಒಟ್ಟು ಹೆಂಗಾರ ಮಾಡಿ ಆ, ಬುದ್ಧಿವಂತ ಅಂತ ಅನ್ಸ್ಕೋಬೇಕು ನಾನು. ಅದಕ್ಕೆ ಏನಾರು ಒಂದ್ ಮಾಡೇ ಮಾಡ್ತೀನಿ.
ಬುದ್ಧಿ ಇದ್ರೆ ತಲೆಯಾಗ ಬುದ್ಧಿ ಅಂತ ಅಂತಾರ, ಬುದ್ಧಿನೇ ಇಲ್ಲ, ಖಾಲಿ ಇಟ್ಬಿಟ್ಟನ್ ದೇವ್ರು. ಏ ಅದೇನ್ ಮರ್ತ್ಬಿಟ್ನ ಇನ್ನ ಒಳಗ ತುಂಬದು ಹಂಗ ಬರೇ ತಾಮ್ರ ಚರಿಗಿನ ಹಂಗ ಕಳಿಸ್ಬಿಟ್ಟನ್ ಕೆಳ ಭೂಮಿಗೆ. ಹ್ಮ್, ಏನ್ ನನ್ನನೆ ಬರ ನಿನ್ ಕಟ್ಕೊಂಡ್ಬಿಟ್ಟಿನಲ್ಲ ಅನ್ಭವಿಸ್ಬೇಕಷ್ಟೇ. ಏನ ತಂಗಿನ ನೋಡಂಗಾಗೈತೆ, ಅದಕ್ಕೆ ಹಿಂಗ್ ಮಾಡಕತ್ತೇನ? ಅಯ್ಯ ಅಯ್ಯ ಲಕ್ಷ್ಮಿ ಪಾಪ, ತಂಗಿ ಎಷ್ಟು ದಿವಸ ಆಗೈತಿ ಮನೆಗೆ ಬಂದಿಲ್ಲಲ್ಲ, ಪಾಪ ಹೊಟ್ಟೆ ಹಿಡ್ಕೊಡತ್ತೆ ಏನ ನನ್ನ ಮಗ. ಹೋಲ್ ಬಿಡಪ್ಪ, ನಾಳೆ ಹೋಗ್ ಹೋಗಿ ತಂಗಿನ ಮತ್ತಿಸ್ಕೊಂಡು ಬಾಯಿ ಏನಾಗಲ್ಲ ಹೋಗ್.
ಹಾ, ನನಗೂ ಭಾಳ ದಿವಸ ಆಗೈತಿ ನಮ್ಮ ತಂಗಿನ ನೋಡೋದು. ನಮ್ಮವ್ವ ಹೆಂಗೋ ನೆನಪು ಮಾಡಿದ್ಲು. ನಾಳೆ ನಾನು ನಮ್ಮ ತಂಗಿನ ನೋಡಕ್ ಹೋಗ್ತೀನಿ, ನಮ್ಮ ತಂಗಿನ ಮತ್ತಿಸ್ಕೊಂಡ್ ಬರ್ತೀನಿ. ಭಾಳ ದಿವಸ ಆಗೈತಿ.
ಯಾರು ನೀನು ಒಬ್ಬತ್ತ? ಬೇಡಪ್ಪ ಯಪ್ಪ, ನಾನು ಬರ್ತಿಲ್ಲ, ನಿಮ್ಮ ಅವ್ವನ್ ಕರ್ಕೊಂಡು ಹೋಗು. ದಾರಿನಾರ ನೆನಪಿಡ್ಕೊಂಡು ಕರ್ಕೊಂಡು ಕರ್ಕೊಂಡ್ ಬರ್ತಾಳ. ನೀನ ಹೋದ ದಾರಿ ಮತ್ತೆ ಹೊರತು ಮಸ್ತ್ ಮರ್ತು ಎಲ್ಲರೂ ಹೋಗ್ ಕುಂತ್ರ ನಾನೇನ್ ಮಾಡ್ಲಿ? ಇಲ್ಲ ಅಂದ್ರೆ ಆಳ್ ಮಗನ್ ಕರ್ಕೊಂಡು ಹೋಗು ಆ ಕರಿಯಾನ.
ಏ ಹಂಗ ಬರೇ ನೀನ್ ಹಿಂಗ ನನ್ನ ಅಸಹ್ಯ ಮಾಡಕತ್ತಿ ನೀನು. ನನಗೆಲ್ಲ ಶಾಣೆ ಅದಿ ನಾನು, ಹೊಳ ಬಳ ನಂಗೆ ಶಾಣೆ ಇಲ್ಲ ಶಾಣೆ ಇಲ್ಲ ಅಂತ ನನಗ ನೀನ ಒಂದ್ ಅರ್ಧ ನಂಗೆ ಪೆದ್ದು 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 ಅನ್ನಂಗ್ ಮಾಡಕತ್ತಿದಿ. ನೋಡ್ಬೇಕಿದ್ರ ನಾಳೆ ನಾನು ನಮ್ಮ ತಂಗಿ ಮನಿಗೆ ಹೋಗಿ ಅಲ್ಲಿ ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಮತ್ತೆ ನಾ ಬರ್ತೀನಿ. ನೋಡ್ಬೇಕಿದ್ರೆ ನಾಳೆ.
ಆತ ಆತ ಹೋಯ್ ಬಾ. ಲಕ್ಷ್ಮಕ್ಕ, ಏನ ಇವ ಎಲ್ಲರೂ ಗೌಡ್ರು, ನೀವು ಎಲ್ಲರೂ ಹೊರಗೆ ನಿಂತಿರಲ್ಲ, ಎಲ್ಲರೂ ಹೊಂಟಿರೇನ ಮತ್ತೆ? ಏ ವಿಜ್ಜಿ ಬಾಲೆ, ಎಲ್ಲಿ ಹೊಂಟಿಲ್ಲವ ಯವ್ವ? ಇವ ನಿಮ್ ಗೌಡ್ರ ಅವಂತ್ರ, ಈ ಅವ್ರವ್ವನ ಅವಂತ್ರ ಇದ ನೋಡಿ, ಇನ್ನೇನಿಲ್ಲ. ಬಾ, ಏನ್ ಕೆಲ್ಸಿತ್ತೇನೆ? ಲಕ್ಷ್ಮಕ್ಕ ಏನಿಲ್ಲವ, ನಾಳೆ ನಾಡ್ದ ನಮ್ಮ ಮನ್ಯಾಗ ಪೂಜೆ ಇಟ್ಕೊಂಡಿದ್ದೆ, ಊಟಕ್ಕೆ ಹೇಳೋಗಣ ಅಂತಂದು ಬಂದೆ. ಊಟಕ್ಕೆ ಬರ್ರವ, ನೀನು ನಿಮ್ಮ ಅತ್ತೆ ಮತ್ತ ನಿನ್ ಸೊಸಿ ನಿಮ್ಮ ಮಗ ಬರ್ರವ.
ಏನ್ರಿ ವಿಜಯಕರ, ನಿಮ್ಮ ಮನೆ ಪೂಜೆ ಐತ್ರಿ, ಊಟಕ್ಕೆ ಹೇಳಕ್ ಬಂದಿರಿ? ಏ ಅವ್ರು ಬರ್ತಾರ ಇಲ್ರಿ, ನಾನಂತ ನಾಳ್ದ ಬಂದ ಬರ್ತೀನಿ ನೋಡ್ರಿ.
ಯವ್ವ ಲಕ್ಷ್ಮಕ್ಕ, ನಾ ಹಿಂಗಂತೀನಂತ ತಪ್ಪು ತಿಳ್ಕೊಬೇಡ. ಯವ್ವ ನೀನ್ ಬಾ, ನಿನ್ ಸೊಸಿ ಬರ್ಲಿ, ನಿನ್ ಮಗ ಬರ್ಲಿ, ನಿಮ್ಮ ಅತ್ತಿ ಬರ್ಲಿ, ನೀವು ನಾಲ್ಕು ಮಂದಿ ಬರ್ರಿ. ನಾ ಬೇಸರ ಮಾಡ್ಕೊಳ್ಳಲ್ಲವ, ಗೌಡ್ರನ್ ಮಾತ್ರ ಕಳಿಸ್ಬೇಡ ಯವ್ವ, ನಿನ್ ಕಾಲಿಗೆ ಉದ್ದಕ್ ಬಿದ್ಬಿಡ್ತೀನಿ ಲಕ್ಷ್ಮಕ್ಕ. ಹ್ಞೂ ಹ್ಞೂ ನನಗೆಲ್ಲ ಅರ್ಥ ಆಗತ್ತಾ ಅಲ್ಲಿ, ನನಗೇನು ಅಷ್ಟು ಅರ್ಥ ಆಗಲ್ಲನ. ಆಯ್ತು ತಗೋ, ಅವ್ರನ್ನ ಕಳ್ಸಲ್ಲ, ಅವ್ರನ್ನ ಬಿಟ್ಟು ನಾ ಬೇಕೆ ಬರ್ತೀನಿ ತಗೋ. ನಮ್ಮ ಅತ್ತಿನೂ ಬೇಡ, ಮಗ ಸೊಸೆನು ಬೇಡ, ನಾ ಬರ್ತೀನಿ ತಗೋ. ಹಾ ಇವ್ರು ಕಳ್ಸಲ್ ತಗೋ, ನೀ ಏನು ಚಿಂತೆ ಮಾಡ್ಬೇಡ. ಅಲ್ಲ ಯವ್ವ ಲಕ್ಷ್ಮಕ್ಕ, ಮತ್ತ ಹಿಂಗ ನೀನಂತಂದು ತಪ್ಪು ತಿಳ್ಕೊಬೇಡ, ಮನಸ್ಸಿಗೆ ಬೇಸರ ಮಾಡ್ಕೋಬೇಡವ. ನಾವು ಬಡವರು, ನಮ್ಮ ಕೈಲಿ ಇದಾಟು ಒಟ್ಟು ಏನೋ ಒಟ್ಟು ನಾಲ್ಕು ಮಂದಿಗೆ ಅನ್ನದಾನ ಮಾಡಿ ಒಟ್ಟು ಪೂಜೆ ಮಾಡ್ಸಿದ್ದಕ್ಕೆ ಊಟ ಹಾಕ್ಸ್ಬೇಕಲ್ಲ ಅಷ್ಟವ. ಮನ್ಯಾಗ ಯಾಕ ಮನುಷ್ಯ ನೆಮ್ಮದಿ ಇದ್ದಿಲ್ಲ, ಸ್ವಾಮಿಗಳು ಪೂಜೆ ಮಾಡ್ಸಿದ್ರ ಮಾಡ್ಸೀನಿ, ಒಂದ್ ನಾಲ್ಕು ಮಂದಿ ಓಣ್ಯಾಗ ಊಟ ಮಾಡಿಸ್ಬೇಕಂದ್ರ ಮಾಡ್ಸಕ್ ಹೇಳಿನಿ. ಮತ್ತೆ ನಮ್ಮ ಯೋಗ್ಯತೆ ಅಷ್ಟೇ ಐತವ ಲಕ್ಷ್ಮಕ್ಕ, ಅರ್ಥ ಮಾಡ್ಕೋರೇವ. ಅಯ್ಯ ವಿಜಿ, ಅಲ್ಲ ಗೊತ್ತಿದ್ದಿದ್ದೈತಿಲ್ಲ, ಊರಾಗ ಗೊತ್ತೈತಿ, ಮಂದಿ ಗೊತ್ತೈತಿ, ಎಲ್ಲ ಗೊತ್ತೈತಿ, ಯಾರು ತಪ್ಪು ತಿಳ್ಕೊಳ್ಳಲ್ಲ, ನಾನು ತಪ್ಪು ತಿಳ್ಕೊಳ್ಳಲ್ಲ. ನೀನೇನು ಚಿಂತೆ ಮಾಡ್ಬೇಡ, ನಾನು ಅವ್ರನ್ನ ಕಳ್ಸಲ್ಲ, ಅವ್ರ ಮನ್ಯಾಗಿಟ್ಟು ನಾ ಬರ್ತೀನಿ ಆಯ್ತಾ?
ಏನಂತಿಕಿದು? ಈಕಿ ಯಾಕೆ ಬಂದ್ಲು? ಒಟ್ಟ ನಮ್ಮನೆ ಒಂದು ಚೂರು ಚಮಚೆ ಸೌಂಡ್ ಆತಂದ್ರೆ ಬಂದ್ಬಿಡ್ತಾವ ನೋಡು, ಏನಾತು ಏನು ಅಂತಂದು. ಹಂಗ ಕಿವ್ಯಾಗ ಬೀಳೋದಂದ ಸನ್ನೆ ಹೆಂಗ ತಿಳ್ಕೊಂತಾಳ ಏನ್ ನೋಡು. ಏನ್ ಲೇ ಬೆಂಡ್ಲಿ, ಎದಕ್ ಬಂದಿ? ನಮ್ಮ ಮನೆಗೆ ಏನ್ ಜಗಳ ಆಡಬಾರ್ದನ ಏನ? ನನ್ನ ಮಗ ನನ್ನ ಸೊಸಿ ಇಬ್ರು ಜಗಳ ಆಡಕತ್ತಿದ್ರವ. ನನ್ನ ಮಗ ಏನ ಈಕಿ ಬ್ಯಾಡಂತ, ಬೇರೆ ಯಾವಕ್ಕೆ ಬೇಕಂತ, ಯಾವಕಿನ ನೋಡ್ಯಾನಂತ, ಆಕಿನ ಬೇಕು ಅಂತೇಳಿ ಆ ತಲಿ ಕೆಳಗ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ಅಳಕತ್ತಿದ್ನವ. ಅದಕ್ಕೆ ನಾನು ನನ್ನ ಲಕ್ಷ್ಮಗ್ ಹೇಳಿದೆ, ಹೆಂಗಾರ ಮಾಡಿ ಆಕಿನ ಕರ್ಕೊಂಡ್ಬಂದು ಇಟ್ಕೋರವ, ಮತ್ತೆ ಏನ್ ಮಾಡ್ಬೇಕು, ಅಲ್ಲೆತ್ತಿ ಹಳ್ ಚೂಸ್ತ ಹುಡುಗ ಹಂಗ ನಿಂತೈತೆ, ಎಟೊತ್ತ ನಿಂದಿರ್ಬೇಕು, ಮತ್ತೆ ಜೀವ ಹೋದ್ಗಿದಿತ್ತು ಅಂತ ಹೇಳಿದ್ನಿ. ಅದಕ್ಕೆ ಪಾಪ ಆಕಿನೂ ಹ್ಞೂ ಅಂದು ಆತನ ನಟ್ಟಿ ನಿಲ್ಸಾಳ. ಯಾರ ಯಾವಕ್ಕೆ ಬೇಕಂತ ಕರ್ಕೊಂಡ್ ಬರ್ತಾನ, ಹಂಗ ತಂಗಿ ನೆನಪಾಗೈತಂತ ತಂಗಿ ಕರ್ಕೊಂಬರಕ್ ಹೊಂಟಾನ ನಾಳೆ. ಹಾ, ಏನ ಲಕ್ಷ್ಮಕ್ಕ ಇದು? ಏನ್ ಹೇಳಕತ್ತಾಳ ನಿಮ್ಮ ಅತ್ತೆ? ಅಲ್ಲ ಗೌಡ್ರು ನಿನ್ ಬಿಟ್ಟು ಬೇರೆ ಯಾವಕಿನ ಕರ್ಕೊಂಡ್ ಬರ್ತಾನಂತ. ಅಲ್ಲ ಈ ಗೌಡ್ರಿ, ಅಲ್ರಿ ಗೌಡ್ರಿ, ಏನ್ರಿ ಹಿಂಗ್ ಮಾತಾಡಕತ್ತಿರಲ್ಲ? ಲಕ್ಷ್ಮಕ್ಕ ಏನ ಕಮ್ಮಿ ಆಗೈತ್ರಿ? ಅಲ್ಲ ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ? ಅಲ್ಲ ನಿಮ್ಗ ಇನ್ನ ಬುದ್ಧಿ ನೆಟ್ಟಿಗಿಲ್ಲ, ನಿಮ್ಮಂತರ ಕೊಟ್ಟಾಗ ಆಕಿ ಎಗಕತ್ತಿರೋದ ದೊಡ್ಡಾಗದ್ದು. ಮತ್ತೆ ನೀವು ಇಂಥದೊಂದು ವಿಚಾರ ಮಾಡ್ತೀರಂದ್ರ ಏ, ನಿಮ್ಮ ಇದಕ್ಕೆ ಯಾಕೆ ಬಂದಿದ್ದಾಳ, ಯಾಕೆ ಕೆಡಬಿಟ್ಟಿ ಹೇಳ್ರಿ, ನಾನೇ ಹಿಡ್ಕೊಂಡು ಓದ್ತೀನಿ ಆಕಿನ. ಯವ್ವ ವಿಜ್ಜಿ, ಅದೇನಂದ್ರ ಯವ್ವ ಇಷ್ಟ ಆತ್ ನೋಡವ, ಇಷ್ಟು ಸಲುವಾಗಿ ಈಟ ತನಕ ತಲೆ ಕಳ್ಕೊಳಕತ್ತಿದ್ ನೋಡು. ಇವ್ರಿಬ್ರು ರಾಡಿನ ಸಾಕಾಗ್ಬಿಟ್ಟೈತ್ ನನಗ. ಲಕ್ಷ್ಮಕ್ಕ ಹಿಂಗ ತಾನೇ ಇದೆ? ಏ ಒಳ್ಳೆ ವೇಸ್ಟ್ ಮಾಡ್ರಿ ಬಿಡ ಇವ್ರ ಗೌಡ್ರ. ಏ, ಬುದ್ಧಿ ಹಂಗ ಬೆಳಂಗಿದ್ದಿತ್ತಂದ್ರ ಅದಕ್ಕೆ ನಾನ್ ನಮ್ಮನೆ ನೋಡಿ ಎಮ್ಮೆ ಗುಡಿ ಸೆಗಣಿ ತಂದು ಹಾಕ್ತಿದ್ನಲ್ಲ, ಇನ್ನ ಜಲ್ದಿನ ಬೆಳಿತಿತ್ತು. ಅವ್ವ ಹಿಂಗ ರಾಡಿ ಅಭಿಷೇಕ ನೋಡು, ಮುಂಜಾನೆ ಅಂತ ಇವ್ರು ರಾಡಿ ಸಲುವಾಗಿ ನನಗ ತಲೆ ಕೀಸ್ರು ಬಂದ್ಬಿಟ್ಟೈತ್ ನೋಡು ನನಗರ. ಹ್ಮ್, ಸರಿ ಅವ್ವ ಲಕ್ಷ್ಮಕ್ಕ, ಸಾಕತ್ ಹೊಟ್ಟಿ ನಕ್ ನಕ್ ಉಣ್ಣಾತ. ಮನೆ ಇನ್ನ ಒಂದ್ ನಾಲ್ಕು ಮಂದಿ ಓಣ್ಯಾಗ ಎಲ್ಲಾರು ಹೇಳ್ಬೇಕು, ನಾವ್ ಹೊಕ್ಕಿನ್ ತಗೋರವ.
ಹಾ, ಹೆಂಗು ನಾಳೆ ನಾನು ನಮ್ಮ ತಂಗಿ ನೋಡಕ್ ಹೊಂಟಿನಲ್ಲ, ಅಲ್ಲಿ ಹೋಗಿ ಆರಾಮ್ ಊಟ ಗೀಟ ಮಾಡ್ಕೊಂಡು ರಾತ್ರಿ ಬರ್ತೀನಿ. ಮತ್ತೆ ನಾಡ್ದು ಹೆಂಗು ವಿಜಯಕರ್ ಮನ್ಯಾಗ ಊಟ ಐತಲ್ಲ, ಅಲ್ಲಿ ಹೋಗ್ತೀನಿ. ನೀ ಏನ್ ನನ್ ಏನು ಕಟ್ಟಿಕ್ಕಿದ್ರು ನಾನೇನ್ ಬಿಡತ್ತಲ್ಲ, ನಾ ಹೋಗತ್ನ. ಅಪರೂಪಕ್ಕ ಚಂದ ಚಂದಾಗಿ ಹಬ್ಬದ ಅಡಿಗೆ ಊಟ ಮಾಡೋ ಇರ್ತಾವು, ನೀ ಹಂಗೆಲ್ಲ ತಪ್ಸಕ್ ಹೋಗ್ಬೇಡ. ಹಾ, ನಾ ಹೋಗತ್ನ.
ಹ್ಮ್ ಆಯ್ತು ತಗೋ, ಹೋಗಿ ಅಂತ ನಾಡ್ದಲ್ಲಿನ ವಿಚಾರ ಮಾಡ್ತೀನಿ.